ವಿಶ್ವ ಕ್ಯಾನ್ಸರ್ ದಿನದ ಅಂಗವಾಗಿ ವಿರಾಜಪೇಟೆಯಲ್ಲಿ ಲಿಟಲ್ ಸ್ಕಾಲರ್ ಅಕಾಡೆಮಿ ವತಿಯಿಂದ ಕ್ಯಾನ್ಸರ್ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಪುಟಾಣಿ ಮಕ್ಕಳು ಪಟ್ಟಣದ ದೊಡ್ಡಟ್ಟಿ ಚೌಕಿ, ಗಡಿಯಾರ ಕಂಬ, ಖಾಸಗಿ ಬಸ್ ನಿಲ್ದಾಣ ಮತ್ತಿತರ ಕಡೆಗಳಲ್ಲಿ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿದರು.
ನಿರೀಕ್ಷೆ ಮತ್ತು ಧೈರ್ಯದಿಂದ ಜಯಿಸಿ. Eat healthy, stay strong and fight cancer. Together we can beat cancer. Love yourself, protect your health. ಆಶಾಭಾವನೆ ಮತ್ತು ಜಾಗೃತಿಯನ್ನು ಹರಡಲು ನಮಗೆ ಸಹಾಯ ಮಾಡಿ. Support cancer fighters, they are true heroes.
ದೊಡ್ಡಟ್ಟಿ ಚೌಕಿನಲ್ಲಿ ದಿನದ ಮಹತ್ವದ ಬಗ್ಗೆ ಮಾತನಾಡಿದ ಉದ್ಯಮಿ ಹಾಗೂ ಆಯುರ್ವೇದದ ವೈದ್ಯರಾದ ಡಾಕ್ಟರ್ ಸುನೀತಾ, ಅತ್ಯಂತ ಸಾಮಾನ್ಯ ಕಾಯಿಲೆಯಾಗಿರುವ ಕ್ಯಾನ್ಸರ್ಗೆ ನೈಸರ್ಗಿಕ ಔಷಧಿ ಲಭ್ಯವಿದೆ ಎಂದರು. ಆಯುರ್ವೇದದ ಪದ್ಧತಿಯಲ್ಲಿ ಅನೇಕ ಗಿಡಮೂಲಿಕೆಗಳು ಪರಿಣಾಮಕಾರಿಯಾಗಿ ಉಪಶಮನ ಮಾಡಬಲ್ಲವು ಎಂದು ಡಾಕ್ಟರ್ ಸುನೀತಾ ಹೇಳಿದರು.
ಇವತ್ತು ವರ್ಲ್ಡ್ ಕ್ಯಾನ್ಸರ್ ಡೇ. ಸೊ ಆ ಒಂದು ಅವೇರ್ನೆಸ್ ಮೂಡ್ಸೋಕ್ಕೋಸ್ಕರ ನಾವು ಲಿಟಲ್ ಸ್ಕಾಲರ್ಸ್ ವತಿಯಿಂದ ಒಂದು ವಾಕ್ ಮಾಡ್ತಾ ಇದ್ದೀವಿ ನಮ್ಮ ಮಕ್ಕಳನ್ನ ಕರ್ಕೊಂಡು. ಬ್ರೆಸ್ಟ್ ಕ್ಯಾನ್ಸರ್, ಥ್ರೋಟ್ ಕ್ಯಾನ್ಸರ್ ಹಾಗೂ ಸ್ಕಿನ್ ಕ್ಯಾನ್ಸರ್ ಬಗ್ಗೆ ನಾವು ಈ ಒಂದು ವಾಕಲ್ಲಿ ಮಾತಾಡ್ತಾ ಇದ್ದೀವಿ, ಕ್ಲಾಕ್ ಟವರ್, ಚೌಕಿ ಹಾಗೂ ಪ್ರೈವೇಟ್ ಬಸ್ ಸ್ಟ್ಯಾಂಡಲ್ಲಿ. ಸೊ ನಾವು ಈ ಆ, ಈ ಒಂದು ದಿನದಲ್ಲಿ ನಾವು ಏನು ಅವೇರ್ನೆಸ್ ಮೂಡಿಸ್ತಾ ಇದೀವಿ ಅಂದರೆ, ಕ್ಯಾನ್ಸರ್ ಅಂದರೆ ಹೆದರೋದಲ್ಲ. ಸೊ ಅರ್ಲಿ ಡಿಟೆಕ್ಷನ್ ಅಂತ ಏನು ಹೇಳ್ತೀವಿ, ಆ, ಅದನ್ನ ನಾವು ತೋರ್ಸ್ಕೊಂಡ ತಕ್ಷಣ ನಾವು ಎಲ್ಲದಕ್ಕೂ ಕೂಡ ಒಂದು ಪರಿಹಾರ ಇದೆ. ಸೊ ಅದು ನಮ್ಮ ಡಾಕ್ಟರ್ಸ್ ಇಲ್ಲಿ ಮಾತಾಡಿದ್ದಾರೆ, ನೀವು ನೋಡ್ಬೋದು. ಸೊ ಅದನ್ನ ನಾವು ಮಕ್ಕಳ ವತಿಯಿಂದ ನಾವೊಂದು ಮೆಸೇಜ್ನ ಈ ಒಂದು ದಿನದಲ್ಲಿ ಈ ಒಂದು ಒಳ್ಳೆ ಆ, ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಸೊ ಮಕ್ಕಳ ವತಿಯಿಂದಾನೇ ನಾವೊಂದು ಮೆಸೇಜ್ನ ಇಡೀ ಆ, ವಿರಾಜಪೇಟೆ ಜನತೆಗೆ ನಾವು ಈ ಈ ಮೆಸೇಜ್ನ ಸ್ಪ್ರೆಡ್ ಮಾಡ್ತಾ ಇದ್ದೀವಿ.
ಗಡಿಯಾರ ಕಂಬದ ಬಳಿ ವೈದ್ಯರಾದ ಡಾಕ್ಟರ್ ಬೋಪಣ್ಣ ಮಾತನಾಡಿ, ಸಣ್ಣ ಪುಟ್ಟ ನೋವುಗಳು, ಗಾಯಗಳಾದಾಗ ತಕ್ಷಣ ವೈದ್ಯರನ್ನು ಭೇಟಿ ಮಾಡುವುದರಿಂದ ಅಪಾಯದಿಂದ ಪಾರಾಗಬಹುದು ಎಂದರು. ಎದೆನೋವು ಕಾಣಿಸಿಕೊಂಡ ಮಹಿಳೆಯರೊಬ್ಬರು ತುರ್ತು ಕೆಲಸವಿರುವುದರಿಂದ ಒಂದು ವಾರ ಬಿಟ್ಟು ಆಸ್ಪತ್ರೆಗೆ ಬರುವುದಾಗಿ ಹೇಳಿದರು. ಆದರೆ ವಿಧಿಯಾಟವೇ ಬೇರೆಯಾಗಿತ್ತು. ಎರಡು ದಿನಗಳಲ್ಲಿ ಆ ಮಹಿಳೆ ಸಾವನ್ನಪ್ಪಿದರು ಎಂದು ಪ್ರಕರಣವೊಂದನ್ನು ಉಲ್ಲೇಖಿಸಿದ ಡಾಕ್ಟರ್ ಬೋಪಣ್ಣ, ಯಾವುದೇ ಸಂದರ್ಭದಲ್ಲಿ ಅಲಸ್ಯ ಮತ್ತು ನಿರ್ಲಕ್ಷ್ಯ ಸಲ್ಲದು ಎಂದರು.
ಕ್ಯಾನ್ಸರ್ ಅಂತ ಹೇಳುವಂಥದ್ದು ಮಾರಿ ಅಲ್ಲ, ಮಹಾಮಾರಿ ಅಂತ ಹೇಳುವಂಥದ್ದು. ಈಗ ಕೋವಿಡ್ ಆದ್ರೂ ಮಹಾಮಾರಿ ಅಂತ ಹೇಳಿದ್ರೆ ಅದೊಂದು ಮಾರಿ, ಪೋಲಿಯೋ ಆದ್ರೂ ಮಾರಿ. ಇದನ್ನ ಕ್ಯಾನ್ಸರ್ ಅಂತ ಹೇಳುವಂಥದ್ದು ಮಹಾಮಾರಿ ಅಂತ ಹೇಳ್ತಾರೆ. ಅದು ಯಾಕೆ ಮಹಾಮಾರಿ ಅಂತ ಹೇಳುವಂತ ಗೊತ್ತಾಗ್ಬೇಕು ಅಂತಂದ್ರೆ, ನಿಮ್ಮಲ್ಲಿ, ನಿಮ್ಮ ಮನೆಯೊಳಗೆ, ನಿಮ್ಮ ಮ- ಬಂಧು ಬಳಗದೊಳಗೆ ಯಾರಿಗಾದ್ರೂ ಒಬ್ಬರಿಗೆ ಅದರ ಅದ್ರ ಆ, ಬಂದಿದ್ರೆ ಅದರ ತೀವ್ರತೆ, ಅದರ ನೋವು, ಅದರ ಕಷ್ಟಗಳು ಮಾತ್ರ ನಮ್ಗೆ ಗೊತ್ತಾಗುವಂಥದ್ದು. ಸೊ ಕ್ಯಾನ್ಸರ್ ಬರುವ ಬರದೇ ಇರುವಂತ ಮಾಡುವುದು ಎರಡೇ ಎರಡೇ ವಿಧಾನ. ಒಂದು, ಮುಖ್ಯವಾಗಿ ಎಲ್ಲಾ ಕ್ಯಾನ್ಸರ್ಗಳು ಬರುವಂತದ್ದು ಸ್ಮೋಕಿಂಗ್ ಇಂದಾಗಿ. ಸ್ಮೋಕಿಂಗ್ ಅನ್ನು ನಿಲ್ಲಿಸಬೇಕು. ಅದು ಸಿಗರೇಟ್ ಆಗಲಿ, ಚುಟ್ಟ ಆಗಲಿ, ಬೀಡಿ ಆಗಲಿ, ತಂಬಾಕು ಆಗಲಿ, ಯಾವುದೇ ರೀತಿಯ ತಂಬಾಕು ಉಪಯೋಗಿಸೋದ್ರಿಂದ ಕ್ಯಾನ್ಸರ್ ಬರ್ತದೆ. ಸೊ ತಲೆಯ ತುತ್ತ ತುದಿಯಿಂದ ಕಾಲಿನ ಕಿಬ್ಬೆರಳವರೆಗೂ ಕ್ಯಾನ್ಸರ್ ಬರುವಂತ ಒಂದು ವಿಧಾನ ಸ್ಮೋಕಿಂಗ್. ಇನ್ನೊಂದು ಸ್ಕ್ರೀನಿಂಗ್. ಸ್ಕ್ರೀನಿಂಗ್ ಅಂತಂದ್ರೆ ಸ್ವಲ್ಪ ಮುಂಚೆ ಅದನ್ನ ಕಂಡುಹಿಡಿಯುವಂಥದ್ದು, ಅದಕ್ಕೆ ಸ್ಕ್ರೀನಿಂಗ್ ಅಂತ ಹೇಳ್ತಾರೆ. ಸೊ ಬ್ರೆಸ್ಟ್ ಕ್ಯಾನ್ಸರ್ ಆದ್ರೆ, ಸ್ತನದ ಕ್ಯಾನ್ಸರ್ ಆದ್ರೆ, ಒಂದು ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ವೈದ್ಯರ ಹತ್ರ ಹೋಗ್ಬೇಕು. ಈಗ ನಮ್ಮ ಫ್ಯಾಮಿಲಿಯಲ್ಲೇ ಒಬ್ಬರು ನನ್ನ ರಕ್ತ ಸಂಬಂಧಿಕರು ಒಂದು ನಾಲ್ಕು ತಿಂಗಳ ಹಿಂದೆ, ಮೂವತ್ನಾಲ್ಕು ಮೂವತ್ತೈದು ವರ್ಷದ ಹೆಣ್ಮಗಳು, ನಮ್ಮ ಫ್ಯಾಮಿಲಿ ಆಗುತ್ತೆ ಅಂತ ಹೇಳ್ತಿರೋದು. ಅವ್ರು ಶಾಲೆ ಹೋಗುವಂತ ಟೀಚರ್, ಮಗುವಿಗೆ ಮಿಡ್ ಟರ್ಮ್ ಎಕ್ಸಾಮ್ ಇತ್ತು ಅಂತ ಅಕ್ಟೋಬರ್ ನವೆಂಬರ್ ಟೈಮಲ್ಲಿ ಒಂದು ಮಾಡೋಷ್ಟಕ್ಕೆ ಸ್ಟೇಜ್ ತ್ರೀ ಆಯ್ತು. ಮೊನ್ನೆನೂ ಅವ್ರು ನೋಡ್ ಹೋಗಿ ನೋಡ್ಕೊಂಡು ಬಂದೆ. ಈಗ ಮುಂದೆ ಏನಿದೆ ಅದು ನಮಗೂ ಗೊತ್ತಿಲ್ಲ, ಅವರಿಗೂ ಗೊತ್ತಿಲ್ಲ. ಟ್ರೀಟ್ಮೆಂಟ್ ನಡೀತಾ ಇದೆ. ಸೊ ನಿಮಗೆ ಕ್ಯಾನ್ಸರ್ ಬರುವುದಕ್ಕಿಂತ ಮುಂಚೆ ಯಾವುದೇ ಮುಚ್ಚುಮರೆ ಇಲ್ಲದೆ, ಯಾವುದೇ ಅ- ಅಂಜಿಲ್ಲದೆ ವೈದ್ಯರನ್ನ ಮೀಟ್ ಮಾಡ್ಬೇಕು. ಯಾವ ವೈದ್ಯರನ್ನ ಮೀಟ್ ಮಾಡ್ಬೇಕು ಅಂತಂದ್ರೆ ಅದಕ್ಕೆ ತಜ್ಞ ವೈದ್ಯರನ್ನ ಮೀಟ್ ಮಾಡ್ಬೇಕು, ಇಲ್ಲ ಅದಕ್ಕೆ ಸಂಬಂಧಪಟ್ಟ ಹಾಗೆ ಜ್ಞಾನ ಇರೋ ವೈದ್ಯರನ್ನ ಮೀಟ್ ಮಾಡ್ಬೇಕು. ನನ್ನ ತಂಗಿ ಆದವಳು ಅಷ್ಟೇ, ಕಸಿನ್ ತಂಗಿ ಆಗ್ಬೇಕು. ಅವರು ಫಸ್ಟ್ ಹೋಗಿ ಎರಡು ಮೂರು ಡಾಕ್ಟರ್ ಮೈಸೂರಲ್ಲಿ ಮೀಟ್ ಮಾಡಿದ್ರು, ಮನೆ ಪಕ್ಕದಲ್ಲಿರುವಂತವ್ರು. ಅವ್ರು ಏನಿಲ್ಲ, ಅದು ಪಿಂಪಲ್ ಅದು ಇದು ಅಂತ ಹೇಳಿ ಕಳಿಸಿ, ಒಂದು ತಿಂಗಳಾದ್ಮೇಲೆ ಅದು ಕ್ಯಾನ್ಸರ್ ಸ್ಟೇಜ್ ತ್ರೀ ಬಂದ್ಮೇಲೆ ಅಷ್ಟೇ ಗೊತ್ತಾಯ್ತು. ಅವ್ರು ಒಂದು ತಿಂಗಳು ನನಗೂ ಹೇಳಲಿಲ್ಲ. ಸೊ ಈ ಈ ರೀತಿ ನಿಮ್ಗೆ ಯಾವುದೇ ಕ್ಯಾನ್ಸರ್ ಅಂತ ಅಲ್ಲ, ಒಂದು ಸಣ್ಣ ಪಿಂಪಲ್ ಬಂದ್ರು ಈ ಕಾಲದಲ್ಲಿ ಅದು ಬೇಗ ಕಂಡುಹಿಡಿಯುವಂತ ವ್ಯವಸ್ಥೆ ಆಗ್ಬೇಕು. ಸೊ ಇದರಲ್ಲಿ ಮುಚ್ಚುಮರೆ ಇಲ್ಲ, ಇದರಲ್ಲಿ ದುಡ್ಡು ಖರ್ಚಾಗ್ತದೆ ಅಂತ ಇಲ್ಲ. ಒಂದ್ಸತಿ ನಿಮ್ಗೆ ಕ್ಯಾನ್ಸರ್ ಬಂದ್ರೆ, ಬಿ ಪಿ ಎಲ್ ಕಾರ್ಡ್ ಇಲ್ಲ ಅಂತಂದ್ರೆ, ಹೆಲ್ತ್ ಇನ್ಶೂರೆನ್ಸ್ ಇಲ್ಲ ಅಂತಂದ್ರೆ, ನಿಮ್ಮ ಮನೆ, ಮಠ, ಆಸ್ತಿ, ತೋಟ ಎಲ್ಲ ಮಾರಿ ಟ್ರೀಟ್ಮೆಂಟ್ ಮಾಡುವಷ್ಟು ಇದೆ.
ಖಾಸಗಿ ಬಸ್ ನಿಲ್ದಾಣದಲ್ಲಿ ಮಾತನಾಡಿದ ವೈದ್ಯರಾದ ಡಾಕ್ಟರ್ ದಕ್ಷತ್, ಕ್ಯಾನ್ಸರ್ ಗುಣವಾಗುವ ಕಾಯಿಲೆಯಾಗಿದ್ದು ಯಾವುದೇ ಕಾರಣಕ್ಕೂ ಭಯಾತಂಕ ಪಡುವ ಅಗತ್ಯವಿಲ್ಲ ಎಂದರು. ದೇಹದಲ್ಲಿ ಸಣ್ಣ ನೋವು ಕಾಣಿಸಿಕೊಂಡರೂ ವೈದ್ಯರ ಸಲಹೆ ಅತ್ಯಗತ್ಯ ಎಂದು ಡಾಕ್ಟರ್ ದಕ್ಷತ್ ಹೇಳಿದರು. ಅಕಾಡೆಮಿ ಅಧ್ಯಕ್ಷೆ ಪೂಜಾ ರವೀಂದ್ರ ಹಾಗೂ ಶಿಕ್ಷಕ ವರ್ಗ ಜಾಥಾದಲ್ಲಿ ಪಾಲ್ಗೊಂಡಿದ್ದರು.